2025ರ ಮುರಾರ್ಜಿ ಪರೀಕ್ಷೆಯ ಕೀ ಉತ್ತರಗಳು. ಸಮಾಜದ ಕೀ ಉತ್ತರಗಳು. ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿರುವ ಸಮತಟ್ಟಾದ, ನೀಳವಾದ ಹಾಗೂ ವಿಶಾಲವಾದ ಭಾಗಗಳಿಗೆ ಹೀಗೆನ್ನುವರು. ಸರಿಯಾದ ಉತ್ತರ ಪ್ರಸ್ಥಭೂಮಿ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಮೌಸಿನ್ರಾಮ್. ಈ ಕೆಳಗಿನ ಯಾವ ರಾಜ್ಯಗಳು ಗುಂಪು ಕರ್ನಾಟಕದ ನೆರೆಹೊರೆಯ ರಾಜ್ಯಗಳಾಗಿವೆ? ಸರಿಯಾದ ಉತ್ತರ option 2 Maharashtra, Goa, Tamil Nadu, Andhra Pradesh, Telangana. Option 2 ಸರಿಯಾದ ಉತ್ತರ. ನೃತ್ಯದ ಪ್ರಕಾರವಾದ ಭರತನಾಟ್ಯಂ ಯಾವ ರಾಜ್ಯದ ಪ್ರಮುಖ ನೃತ್ಯ ಕಲೆಯಾಗಿದೆ? ಸರಿಯಾದ ಉತ್ತರ ತಮಿಳುನಾಡು. ವಂಶವೃಕ್ಷ ರಚನೆಯಲ್ಲಿ ಈ ಚಿಹ್ನೆಯು ಈ ಸಂಬಂಧವನ್ನು ಸೂಚಿಸುತ್ತದೆ. ಸರಿಯಾದ ಉತ್ತರ ತಾಯಿ ಮತ್ತು ಮಗ. ತಾಯಿ ಮತ್ತು ಮಗ. ಆಪ್ಷನ್ 3 ಸರಿಯಾದ ಉತ್ತರ. ಈ ಚಿತ್ರದಲ್ಲಿ ಕೊಟ್ಟಿರುವ ನೃತ್ಯ ಪ್ರಕಾರವನ್ನು ಗುರುತಿಸಿ. ಇದಕ್ಕೆ ಸರಿಯಾದ ಉತ್ತರ ಯಕ್ಷಗಾನ. ಯಕ್ಷಗಾನ, ಇದು ಯಕ್ಷಗಾನ. ಆಪ್ಷನ್ 3 ಸರಿಯಾದ ಉತ್ತರ. ಕರ್ನಾಟಕದಲ್ಲಿ ಜೀವ ವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟದ ಅರಣ್ಯಗಳ ನಾಶವನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆಯವರ ಪ್ರಾರಂಭಿಸಿದ ಚಳುವಳಿ ಯಾವುದು? ಸರಿಯಾದ ಉತ್ತರ ಅಪ್ಪಿಕೋ ಚಳುವಳಿ. ಮೂರನೇ ಆಪ್ಷನ್ ಸರಿಯಾದ ಉತ್ತರ ಅಪ್ಪಿಕೋ ಚಳುವಳಿ. ಈ ಕೆಳಗಿನ ಚಿತ್ರದಲ್ಲಿರುವ ಗ್ರಾಮೀಣ ಸಾಹಸ ಕ್ರೀಡೆಯನ್ನು ಗುರುತಿಸಿ. ಇದು ಮಲ್ಲಕಂಬ. ಸರಿಯಾದ ಉತ್ತರ ಮಲ್ಲಕಂಬ. ಭೂಮಿಯನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸುವ ಕಾಲ್ಪನಿಕ ರೇಖೆ ಭೂಮಧ್ಯ ರೇಖೆ. ಸರಿಯಾದ ಉತ್ತರ ಭೂಮಧ್ಯ ರೇಖೆ ಅಥವಾ ಸಮಭಾಜಕ ವೃತ್ತ. ಭಾರತ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ 8. ಸರಿಯಾದ ಉತ್ತರ ಆಪ್ಷನ್ 3 8. ಅರಾವಳಿ ಸರಣಿಯ ಅತಿ ಎತ್ತರವಾದ ಶಿಖರ ಗುರು ಶಿಖರ. ಆಪ್ಷನ್ 2 ಸರಿಯಾದ ಉತ್ತರ. ಭಾರತದ ಉತ್ತರದ ತುತ್ತ ತುದಿಯನ್ನು ಡ್ಯಾಶ್ ಎಂದು ಕರೆಯುವರು. ಇಂದಿರಾ ಕೊಯಿಲ್. ಸರಿಯಾದ ಉತ್ತರ ಆಪ್ಷನ್ 2 ಇಂದಿರಾ ಕೊಯಿಲ್. ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ಆಪ್ಷನ್ 4 ದಕ್ಷಿಣ ಭಾಗದಲ್ಲಿದೆ. ಆಪ್ಷನ್ 4 ಸರಿಯಾದ ಉತ್ತರ. ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ, ನಿಮಗೆಲ್ಲರಿಗೂ ಗೊತ್ತು. ಆಪ್ಷನ್ 3 ಸಿದ್ದರಾಮಯ್ಯ. ಬ್ಯಾಂಕ್ಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವವರು ಕೃಷಿ ವ್ಯಾಪಾರಿಗಳು.
ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಈ ಬೆಳೆಗಳು ಈ ಕೆಳಗಿನ ಯಾವ ಜಿಲ್ಲೆಯ ಪ್ರಮುಖ ಬೆಳೆಗಳಾಗಿವೆ? ಸರಿಯಾದ ಉತ್ತರ ಉತ್ತರ ಕನ್ನಡ. ಆಪ್ಷನ್ 3 ಸರಿಯಾದ ಉತ್ತರ. ರಹೀಮನು ಒಂದೇ ಕೃಷಿ ಜಮೀನಿನಲ್ಲಿ ವರ್ಷವೊಂದಕ್ಕೆ 2ರಿಂದ 3 ಬೆಳೆಗಳನ್ನು ಬೆಳೆಯುತ್ತಾನೆ. ಇದು ಈ ಕೃಷಿಯ ಯಾವ ವಿಧಾನವಾಗಿದೆ? ಸರಿಯಾದ ಉತ್ತರ ಮಿಶ್ರ ಬೇಸಾಯ. ಆಪ್ಷನ್ 1 ಸರಿಯಾದ ಉತ್ತರ. ಇದರಲ್ಲಿ ಪ್ರಸಿದ್ಧ ಗುರುತಿಸಿ. ಭೀಮಸೇನ್ ಜೋಶಿಯವರು. ಸರಿಯಾದ ಉತ್ತರ ಆಪ್ಷನ್ 4. ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಂದ ಸಂಬಂಧಿಸಿದಂತೆ ಕೆಳಕಂಡ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ದೇಹ ಬಲಗೊಳ್ಳುವುದಿಲ್ಲ. ಇದು ತಪ್ಪು, ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. ಭಾರತದ ಪೂರ್ವ ಕರಾವಳಿಯಲ್ಲಿರದ ಒಂದು ಬಂದರನ್ನು ಗುರುತಿಸಿ. ಸರಿಯಾದ ಉತ್ತರ ಕಾಂಡ್ಲಾ. ಕಾಂಡ್ಲಾ ಇದು ಪಶ್ಚಿಮ ಕರಾವಳಿ ಕಂಡುಬರುತ್ತೆ. ಇವೆಲ್ಲವೂ ಪೂರ್ವ ಕರಾವಳಿಯಲ್ಲಿ ಕಂಡುಬರುತ್ತೆ. ಇಲ್ಲಿಗೆ ಈ ವಿಡಿಯೋ ಸಮಾಜದ ಎಲ್ಲ ಕೀ ಉತ್ತರಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.